ಕಲಾಂ ಎಜುಕೇಶನ್ ಮತ್ತು ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಕಲಾಂ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 15ನೇ ವಾರ್ಷಿಕೋತ್ಸವ ಸ್ನೇಹ ಸಮ್ಮೇಳನ ಜರುಗಿತು. ಶನಿವಾರ ಮುಂಜಾನೆ 10:30ಕ್ಕೆ ಚಿಣ್ಣರ ಕೌಶಲ್ಯ ಪ್ರದರ್ಶನ ಜರುಗಿತು. ಸಂಜೆ ಮಕ್ಕಳಿಂದ ಸಾಂಸ್ಕೃತಿಕ ವೈಭವ ಮನರಂಜನೆಯ ಮಹಾಪರ್ವ ಕಾರ್ಯಕ್ರಮ ಜರುಗಿತು. ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಮನರಂಜನೆ ಕಾರ್ಯಕ್ರಮವೂ ಕೂಡ ಮಹತ್ವವಾಗಿದೆ ಎಂದು ಕಲಾಂ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಎಜುಕೇಶನ್ ಅಸೋಸಿಯೇಷನ್ ಸಂಸ್ಥೆಯ ಅಧ್ಯಕ್ಷರಾದ ಹಾಶಂ ಪೀರ್ ಕಣಕೆ ಅವರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಕಲಾಂ ನಗರದಲ್ಲಿ ಇರುವ ಕಲಾಂ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ವತಿಯಿಂದ ಶನಿವಾರ ದಿವಸ ನಡೆದ ಶಾಲೆಯ 15ನೇ ವಾರ್ಷಿಕ ಸ್ನೇಹ ಸಮ್ಮೇಳನ, ಚಿಣ್ಣರ ಕೌಶಲ್ಯ ಪ್ರದರ್ಶನ ಹಾಗೂ ಸಾಂಸ್ಕೃತಿಕ ವೈಭವ ಮನರಂಜನೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿದ್ದ ಎಂಎಸ್ ದಿಂಡವಾಡ ಶಿಕ್ಷಕರು ಮಾತನಾಡಿ, ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನದ ಅಂಗವಾಗಿ ಮಕ್ಕಳಿಗೆ ಉತ್ತಮ ಸಾಂಸ್ಕೃತಿಕ ಮನರಂಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬಹಳ ಸಂತೋಷದ ವಿಷಯವಾಗಿದೆ. ಮಕ್ಕಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಶಾಲೆಯ ಶಿಕ್ಷಕಿ ನಾಗರತ್ನ ನಾಗಲೋಟಿ ಅವರು, ಪುಸ್ತಕವು ಹೇಳುತ್ತಿದೆ, ನನ್ನನ್ನು ತಲೆ ತಗ್ಗಿಸಿ ನೋಡು, ನಾನು ನಿನ್ನನ್ನು ತಲೆ ಎತ್ತಿ ನೋಡುವಂತೆ ಮಾಡುತ್ತೇನೆ ಎಂದು. ಅದಕ್ಕಾಗಿ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನ ನೀಡಿ ಉತ್ತಮ ವಿದ್ಯಾವಂತರಾಗಬೇಕು ಎಂದು ಸಲಹೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಶಂಕರಣ್ಣ ಎಂ ರಾಗಿ, ಡಿವೈಎಸ್ಪಿ, ಲೋಕಾಯುಕ್ತ ಇಲಾಖೆ, ಗದಗ್, ಸನ್ಮಾನ್ಯ ಶ್ರೀ ಬಿಎಂ ಮುಂದಿನಮನಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿರಹಟ್ಟಿ, ಶ್ರೀ ಬಿಎನ್ ಗಾಯಕ್ವಾಡ್, ಶ್ರೀ ಎನ್ಎಂ ಮುಲ್ಲಾ, ಶ್ರೀ ಎಂಎಚ್ ದಿಂಡಿವಾಡ, ಅಸ್ಮದ್ ಅಹಮದ್ ಬಂಕಾಪುರ್, ಬಸೀರ್ ಅಹಮದ್ ಚೌರಿ, ಇಮ್ತಿಯಾಜ್ ಅಹಮದ್ ಬಂಕಾಪುರ್, ರಿಯಾಜ್ ಅಹಮದ್ ಗದಗ್, ಅಬ್ದುಲ್ ರಶೀದ್ ಬಳ್ಳಾರಿ, ಮೊಹಮ್ಮದ್ ಹನೀಫ್ ಮಂಜಲಾಪುರ್, ಗುರುಡು ಸಾಬ್ ಗುಡಿಗೇರಿ, ಹಾಶಮ್ ಹುಸೇನಿ ಗುತ್ತಲ್, ಮೊಹಮ್ಮದ್ ಅಲಿ ಕಣಿಕೆ, ಸಮೀರಾ ಖಾನ್ ಲೋಧಿ, ಮೊಹಮ್ಮದ್ ಅಸ್ಗರ್ ತಾಡಪತ್ರಿ, ನೂರ್ ಅಹಮದ್ ಸಿದ್ದಾಪುರ್ ಸೇರಿದಂತೆ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಪಾಲಕರು ಪಾಲ್ಗೊಂಡಿದ್ದರು. ಹಾಗೂ ಶಾಲೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಹಾಗೂ ಮನರಂಜನೆಯ ಹಾಡುಗಳು ಅದ್ದೂರಿಯಾಗಿ ಜರುಗಿದವು.
ಈಗಾಗಲೇ ನಾವು ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಎಲ್ಲ ಮಹನೀಯರು ಬಹಳ ಉತ್ತಮ ವ್ಯವಸ್ಥೆಯಲ್ಲಿ ಮಾಡಿದ್ದನ್ನು ನೋಡಿದ್ವಿ. ಮಕ್ಕಳು ತಮ್ಮ ತಿಳಿದ ಭಾಷೆಯಲ್ಲಿ, ಉರ್ದು ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಹೇಳುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರು. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಮತ್ತೊಮ್ಮೆ ಚಪ್ಪಾಳೆ ಮೂಲಕ ವಿಶೇಷವಾಗಿ ವಂದನೆ ಮತ್ತು ಅಭಿನಂದನೆಯನ್ನು ಕೊಡ್ತಾ ಇದ್ದೀನಿ.
ಒಂದು ಮಗುಗೆ ಒಳ್ಳೆಯ ಕಲಿಕೆಗೆ ಇರಬೇಕಾದಂಥ ಅಂಶಗಳು: ಒಂದು ಶಿಸ್ತು, ಎರಡನೇದು ಗುಣಮಟ್ಟದ ಶಿಕ್ಷಣ, ಮೂರನೇದು ನೈತಿಕತೆ.
ಪುಸ್ತಕ ಹೇಳ್ತದಂತ, ನನ್ನನ್ನು ತಲೆ ತಗ್ಗಿಸಿ ನೋಡು, ನಾನು ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತೇನೆ. ನಾವು ಪುಸ್ತಕವನ್ನ ಓದುವಾಗ ತಲೆಯನ್ನ ಬಗ್ಗಿಸಿ ಓದ್ತೀವಿ. ಸರಿಯಾಗಿ ನಾವು ಅಭ್ಯಾಸವನ್ನ ಮಾಡಿದರೆ, ಸರಿಯಾಗಿ ನಾವು ಓದಿದರೆ ನಾವೇನ್ ಮಾಡ್ತೀವಿ? ಒಂದು ಉನ್ನತವಾದಂತ ಹುದ್ದೆಗೆ ಹೋಗ್ತೀವಿ. ಅವಾಗ ನಾವು ಏನ್ ಮಾಡ್ತೀವಿ? ನಾವು ಅವಾಗ ಎಲ್ಲ ಒಂದು ಕ್ಷೇತ್ರದೊಳಗೆ ನಾವು ಸಾಧನೆಯನ್ನ ಮಾಡಿದಾಗ ಅವರನ್ನ ನಾವು ಗುರುತಿಸ್ತೀವಿ.
क्यों कहे तो उन्होंने जो फुल को उनको प्यार मोहब्बत दिखलाए, बच्चे हमारे बहुत से अच्छे अच्छा पढ़ना चाहते हैं और उनको जो कपड़े गिपड़े बुक्कान गिकान देने को थोड़ा दिलाने को आगे पीछे नको करूँ कि उनको क्या चाहते हैं उनको सबको फ्री होकर दिलाना। ठीक है, तो ये वो नहीं वो बोले जा वो रता उनकी फटे सो फटे सो पहले का मात बर्बाद नहीं दिला, वैसा क्या भी करूँ उनको थोड़ा पैसे थोड़ा थोड़ा बचा को तुम उनको अच्छे से अच्छा पहनाए, अच्छा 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 बुक्का पहना गिना सब दिले तुम्हें बहुत खुशी से बच्चे पढ़ते हैं, बहुत पढ़ते हैं। ठीक है, चंद जने अच्छे ले, चंद जने बेल नहीं, उनको नाराज होकर अलग अलग बैठते नहीं, उनको इंटरेस्ट नहीं दिखलाते हैं।
रहमतुल्लाहि वबरकातुहू। मेरा नाम है नबीरा खातून। मैं थाउजेंड क्लास में पढ़ती हूँ। ये है पैदाइश को इंग्लिश में प्लान कहते हैं।
जड़ कहते हैं, स्टेम को उर्दू में तना कहते हैं, को उर्दू में पत्ता कहते हैं, बर्ड को उर्दू में पंख कहते हैं।
Wind energy और इलेक्ट्रिकल एनर्जी, इसे कन्वर्ट कर दो इलेक्ट्रिकल एनर्जी। सोलर पैनल, ये भी बोलो।
तुम्हें बनाए, कैसा बनाए बोलो।
जंगल से इंग्लिश में बोलते हैं फॉरेस्ट। हमें जंगल से दवाई मिलती है, हमें जंगल से लकड़ियाँ मिलती है। ये है
हाँ, बताओ ऐसा। ओके, इधर देखना। यस।
अस्सलाम वालेकुम रहमतुल्लाहि वबरकातुहू। मेरा नाम ताहिरा मकबूल है, मैं 6th class में पढ़ती हूँ। कोरोना एक मुतादिद बीमारी है जो एक दूसरे को आसानी से फैलती है। कोरोना मरीज के खांसने, छींकने और सांस लेने छोड़ने पर एक बीमारी दूसरों तक तेज़ी से फैलती है। इसकी रोकथाम के लिए हमारी हिंदुस्तानी सरकार ने अवाम की अच्छी सेहत और तंदुरुस्ती के लिए कुछ ज़रूरी इक़दामात हैं, जैसे कि मास्क मास्क लगाना, सैनिटाइजर का इस्तेमाल करना, बार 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 हाथ धोना, साबुन से साबुन लगाना और हाथ धोना। इसके बाद दो इंजेक्शन दो इंजेक्शन भी तैयार किए हैं, कोवैक्सीन, कोविशील्ड।
There are four types.
Thank you.
अस्सलाम वालेकुम रहमतुल्लाहि वबरकातुहू। मेरा नाम मैं एक ऐसा उज़्व है जो मुसलसल कोरोना और इसके से छींकने और सांस लेने पर तेजी से फैलती है। इसको रोकथाम के लिए हमारी सरकार ने
अस्सलाम वालेकुम रहमतुल्लाहि वबरकातुहू। मेरा नाम सुमैया मकानदार है। मैं छठी जमात में पढ़ती हूँ। खून में जो कचरा या फजला जमा होता है, उसको जिस्म से निकालना बहुत ज़रूरी होता है। ये काम गुर्दों में मौजूद खून करता है। जब खून होता है तो इसमें।
मेरा नाम है अफसार, मैं पंचम जमात में पढ़ती हूँ। मैं पंचम
क्या बनाए आप? क्या बनाए?
दिल और रात।
How to make this?
Rotation is the movement of the Earth on its axis. Earth takes 24 hours to complete one rotation. Day is the period when sunlight falls directly on the Earth. Night is the period when sunlight does not fall directly on the Earth. Thank you. Assalamu alaikum warahmatullahi wabarakatuh. मेरा नाम ज़ोया मकान है। I am study in fifth. Agriculture is the main cultivation of land. Occupation in India. Agriculture means cultivation of land. Thank you.
My name is Zoya Narwan. I study in fifth standard. The process by which acid goes is called germination. The process by which seed grows is
मेरा नाम है मैं पंचम जमात में पढ़ती हूँ। Here is the picture of the African festival celebrated 1978.